ಉದ್ದೇಶಿಸಿ ಸಕ್ಕರೆ, ಜವಳಿ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಸ್ವಾಗತವನ್ನು ಮಾಡಲಿದ್ದಾರೆ.
ಪ್ರಯತ್ನ ತಮ್ಮ ಐದು ಗ್ಯಾರಂಟಿಗಳ ಕೊಡಿಸಿಯನ್ನು ಕೂಡ 36 ಜೊತೆಗೆ ಸಿನಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಾಯಕರು ಈ ಕಾರ್ಯಕ್ರಮದಲ್ಲಿ ಅವ್ರ ಜೊತೆ ಪ್ರಾಯಶಃ DK Shivakumar ಅವರು ಬರೋರಿದ್ದಾರೆ. ಅವರೆಲ್ಲರನ್ನ ಅವರ ಅನುಪಸ್ಥಿತಿಯಲ್ಲಿ ಕೂಡ ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಅಭೂತಪೂರ್ವವಾದಂತಹ ಸ್ವಾಗತವನ್ನ ತಮ್ಮ ವತಿಯಿಂದ ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮವನ್ನ ನೆರವೇರಿಸಿ ಈ ಭಾಗದ ಜನರಿಗೆ ಒಂದು ದಿಕ್ಕನ್ನ ದಿಸೆಯನ್ನ ತೋರಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ MB Patil ಇದ್ದಾರೆ, ಹಿರಿಯರಾದಂಥ ಅಪ್ಪಾಜಿ ನಾಡಗೌಡರಿದ್ದಾರೆ, ಜೊತೆಗೆ ಅಶೋಕ್ ಮನಗೂಳಿ ಇದ್ದಾರೆ, ನಮ್ಮೆಲ್ಲರ ಆತ್ಮೀಯರಾದಂಥ ನಮ್ಮ ಯಶವಂತರಾಯಗೌಡ ಪಾಟೀಲ್ ಇದ್ದಾರೆ, ಜೊತೆಗೆ ಸುನೀಲ್ ಗೌಡ ಪಾಟೀಲ್ ಇದ್ದಾರೆ, ಜೊತೆಗೆ ನಮ್ಮ ಆತ್ಮೀಯರಾದಂಥ ಕಟಕದೊಂಡವರಿದ್ದಾರೆ, ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರಕಾಶ್ ರಾಠೋಡ್ ಇದ್ದಾರೆ, ಅದ್ರ ಜೊತೆಗೆ ಹಮೀದ್ ಮುಷ್ರೀಫ್ ಅವರಿದ್ದಾರೆ, ಅವ್ರ ಜೊತೆಗೆ ಬಾಗವಾನ್ ಅವರಿದ್ದಾರೆ, ಹಾಗೆ ಮಾಜಿ ಶಾಸಕರಾದಂಥ ಸುಣಗಾರ್ ಅವರಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡೋದ್ರ ಜೊತೆಗೆ ಜಿಲ್ಲಾ ಅಧ್ಯಕ್ಷರಾದಂಥ ಲೋಣಿ ಮಲ್ಲು ಅವರಿಗೂ ಕೂಡ ನಾನು ಸ್ವಾಗತ ಮಾಡಿ ನಮ್ಮೆಲ್ಲರ ಆತ್ಮೀಯರಾದಂಥ ಅಬ್ಸರ್ವರ್ ಆದಂಥ ಸೈಯದ್ ಅವರನ್ನ ಸ್ವಾಗತ ಮಾಡಿ ನಾನು ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸಿದ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರಿಗೆ ಧನ್ಯವಾದಗಳು. ಈಗ ವಿಜಯಪುರ ಜಿಲ್ಲೆಗೆ 2013ರಿಂದ 2018ರ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಮ್ಮ ರೈತರಿಗೆ ನೀರಾವರಿಯನ್ನು ಒದಗಿಸಿಕೊಟ್ಟಿದ್ದೀರಿ. ನಮ್ಮ ರೈತರು ಆ ನೀರಿನಿಂದ ಇವತ್ತು ವಿವಿಧ ಯೋಜನೆಗಳ ಮೂಲಕ ನೀರಾವರಿ ಒಳಪಟ್ಟ ನಂತರ ಇವತ್ತು ಒಳ್ಳೆ ಕ್ವಾಲಿಟಿಯ ದ್ರಾಕ್ಷಿಯನ್ನು ಬೆಳೀತಾ ಇದ್ದಾರೆ. ಆ ದ್ರಾಕ್ಷಿಯ ಒಣ ದ್ರಾಕ್ಷಿಯ ಒಂದು ಹಾರವನ್ನ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ MB Patil ರವರು ಶ್ರೀ ರಾಹುಲ್ ಗಾಂಧಿ ಅವರಿಗೆ ಹಾಕೋದರ ಮೂಲಕ ಅವರನ್ನು ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀ ರಾಹುಲ್ ಗಾಂಧಿ ಅವರಿಗೆ ವಿಜಯಪುರ ಜಿಲ್ಲೆಯ ರೈತರ ಪರವಾಗಿ ದ್ರಾಕ್ಷಿಯ ಹಾರ ಸನ್ಮಾನ್ಯ ಶ್ರೀ MB Patil ರವರು ಹಾಗೂ ಎಲ್ಲರಿಂದ ಶ್ರೀ ರಾಹುಲ್ ಗಾಂಧಿ ಅವರಿಗೆ. ಇದೀಗ ನೇರವಾಗಿ ನಾನು ರಾಹುಲ್ ಗಾಂಧಿ ಅವರನ್ನು ಆಹ್ವಾನಿಸ್ತೇನೆ. ಬಾಲಕನಾಗಿದ್ದಾಗ, ಅವರ ಮಗುವಾಗಿದ್ದಾಗ ಅವರ ಅಜ್ಜಿ ದೇಶದ ಉಗ್ರಗಾಮಿಗಳ ಗುಂಡಿಗೆ ಬಲಿಯಾಗಿದ್ರು. ಯುವಕನಾಗಿ ಕಾಲೇಜಿನಲ್ಲಿದ್ದಾಗ ತಂದೆಯ ದೇಹ ಛಿದ್ರಗೊಂಡಿತ್ತು. ಅಂತಹ ಎಲ್ಲ ಬೀಭತ್ಸ ಘಟನೆಗಳನ್ನ ತಮ್ಮ ಮನದಾಳದಲ್ಲಿಟ್ಟು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ದೆಹಲಿಯಿಂದ ಕನ್ಯಾಕುಮಾರಿವರೆಗೆ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿ ದೇಶವನ್ನ ಜೋಡಿಸ್ತಕ್ಕಂಥ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಈಗ ನೇರವಾಗಿ ರಾಹುಲ್ ಗಾಂಧಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
रणदीप सुरजेवाला जी,
ರಣದೀಪ್ ಸುರ್ಜೇವಾಲ ಅವರೇ,
रणदीप सुरजेवाला जी, सिद्धरमैया जी, MB Patil ji, Shivanand Patil ji, Nadagouda ji, Gowda Patil ji, Ashok Managuli ji, Vitthal ji, Prakash Rathod ji, Sunil Gowda ji, Mallikarjun Loni ji, stage पे कांग्रेस पार्टी के सीनियर नेता, हमारे प्यारे कार्यकर्ता, भाइयों और बहनों, प्रेस के हमारे मित्रों, आप सबका यहां बहुत बहुत स्वागत। गर्मी में आप आए, इतनी गर्मी में आप आए, इसके लिए आप सबको दिल से धन्यवाद करता हूं।
ತಾವೆಲ್ಲರೂ ಕೂಡ ಇಂಥ ಜನತೆ, ಇಂಥ ಒಂದು ಉರಿ ಬಿಸಿಲಿನಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ, ಧನ್ಯವಾದಗಳು ಸಲ್ಲಿಸ್ತೇನೆ.
देखिए, ये जो चुनाव है ये आम चुनाव नहीं है। पहले जैसे चुनाव होते थे वैसा चुनाव नहीं है, क्योंकि पहली बार हिंदुस्तान के इतिहास में एक पार्टी और एक